ಬಂದ್ಬಿಟ್ಟು ಬಿಗ್ ಬಾಸ್ ಮನೆ ಮುಂದೆ ನಿಂತ್ಕೊಂಡ್ಬಿಟ್ಟು ನಾನು ತಗೋಬಿಡು ಅಂದ್ರೆ ಹೆಂಗ್ ತಗೊಳಕ್ ಸಾಧ್ಯ? It's not possible. ನಮ್ಗೆ ಇದೇ ಜೀವನ, ಇದೇ ಬದುಕು. ಸೊ ಇವಾಗ್ಲೂ ನಾವು ಪೇಮೆಂಟ್ ಜಾಸ್ತಿ ಮಾಡ್ಕೊಂಡಿಲ್ಲ ಅಂತಂದ್ರೆ when we can do it? ನಮ್ಮ ಅಣ್ಣವ್ರು ಏನ್ ಹೇಳ್ಕೊಟ್ಟಿದ್ದಾರೆ ಹೇಳಿ? ಅವ್ರ ಕೊನೆಯವರೆಗೂ ಒಂದು ಪಂಚೆ, ವೈಟ್ ಪಂಚೆ, ವೈಟ್ ಶರ್ಟ್ ಹಾಕೊಂಡಿದ್ರು. ಸಿಂಪಲ್ ಜೀವನ.
ನಿಮ್ಮ ಪ್ರಕಾರ ಬಿಗ್ ಬಾಸ್ ನಿಮ್ಮ ಲೈಫಲ್ಲಿ ಏನಾದರೂ ಬದಲಾವಣೆ ತಂತ?
ಆ ಒಂದು ಸೆಲೆಬ್ರಿಟಿ ಒಂದು ಸುಖನ ಅನುಭವಿಸ್ಬೇಕಂದ್ರೆ ಬಿಗ್ ಬಾಸ್ ಮನೆಗೆ ಹೋಗಿ ಬರ್ಬೇಕು. ಬಿಗ್ ಬಾಸ್ ಕೊಟ್ಟಂತ ಪಾಪ್ಯುಲಾರಿಟಿ ಯಾವ್ದ್ರಿಂದನೂ ಬಂದಿರಲಿಲ್ಲ.
ನನಗೆ ಬ್ಯೂಟಿಫುಲ್ ಆಗಿರೋರು ನೆಗೆಟಿವ್ ರೋಲ್ ಮಾಡಿದಾಗ ನನಗೆ ಅದು ನೆಗೆಟಿವ್ ರೋಲ್ ಅಂತಾನೆ ಹೇಳಕ್ಕಾಗಲ್ಲ.
You'll fall in love with them. ಪಾತ್ರನೂ ಕೆಟ್ಟದಾಗಿತ್ತು, ನೋಡೋರು ಕೆಟ್ಟದಾಗಿದ್ರೆ ಅಯ್ಯಯ್ಯೋ ಜನ ಪಾಪ ಏನಾಗ್ಬೇಕು.
ಬಾಸ್ ಆದ್ಮೇಲೆ ಎಲ್ಲೋಗ್ಬಿಟ್ರು Hamsa ಅಂತ ಒಂದು ಜನ ಪ್ರಶ್ನೆ ಮಾಡ್ತಾ ಇದ್ರು.
Star Suvarna ದಲ್ಲಿ September 15 ಇಂದ ರಾತ್ರಿ 8:30ಕ್ಕೆ ವಸುದೇವ ಕುಟುಂಬ ಬರ್ತಾ ಇದೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಸುವರ್ಣ ವಾಹಿನಿಯಲ್ಲಿ ವಸುದೇವ ಕುಟುಂಬ ಅನ್ನೋ ಸೀರಿಯಲ್ September 15ರಿಂದ ಆನ್ ಏರ್ ಆಗ್ತಾ ಇದೆ. ಆ್ಯಂಡ್ ಈ ಸೀರಿಯಲ್ ಅಲ್ಲಿ ಒಬ್ರು ಬ್ಯೂಟಿಫುಲ್ ಆಗಿರುವಂಥ ನೆಗೆಟಿವ್ ರೋಲ್ ಅನ್ನೋಕೆ ನನಗೆ ಸ್ವಲ್ಪ ಬೇಜಾರಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ನೆಗೆಟಿವ್ ರೋಲೇ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. Hamsa ಅವ್ರು ಇವತ್ತು ನನ್ನ ಜೊತೆ ಇದ್ರೆ. ಹಾಯ್ ಮೇಡಮ್, ಹೇಗಿದ್ದೀರಾ?
ನಾನ್ ಚೆನ್ನಾಗಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. ನನಗೆ ಬ್ಯೂಟಿಫುಲ್ ಆಗಿರೋರು ನೆಗೆಟಿವ್ ರೋಲ್ ಮಾಡಿದಾಗ ನನಗೆ ಅದು ನೆಗೆಟಿವ್ ರೋಲ್ ಅಂತಾನೆ ಹೇಳಕ್ಕಾಗಲ್ಲ.
You'll fall in love with them.
ಚೆನ್ನಾಗಿರೋರೆಲ್ಲ negative role ಮಾಡ್ಬಿಟ್ರೆ ಹಿಂಗೆ ಅಂತ.
ಅಂದ್ರೆ ರೋಲು ಪಾತ್ರ ಚೆನ್ನಾಗಿಲ್ಲ, ಅಟ್ಲೀಸ್ಟ್ ನೋಡಕ್ಕಾದ್ರೂ ಚೆನ್ನಾಗಿರ್ಲಿ ಅಂತ ತಗೊಳ್ಬೋದೇನೋ. ಅಂದ್ರೆ ಪಾತ್ರನೂ ಕೆಟ್ಟದಾಗಿತ್ತು, ನೋಡೋರು ಕೆಟ್ಟದಾಗಿದ್ರೆ ಅಯ್ಯಯ್ಯೋ ಜನ ಪಾಪ ಏನಾಗ್ಬೇಕು. ಅದಕ್ಕೆ ಅಂದ್ರೆ ಸ್ವಭಾವ ಕೆಟ್ಟದಷ್ಟೇ, ನೋಡೋದಕ್ಕೆ ಚೆನ್ನಾಗಿದ್ದಾರೆ ಅನ್ನೋ ತರ.
ಸೊ ಹಂಗಾದ್ರೆ ಸೆಲೆಕ್ಷನ್ ಮಾಡೋ ಟೈಮಲ್ಲೇ ಯಾರು ಸ್ವಲ್ಪ ಬ್ಯೂಟಿಫುಲ್ ಆಗಿ ಕಾಣ್ತಾರೆ ಅವ್ರನ್ನ ನೆಗೆಟಿವ್ ರೋಲ್ಗೆ ಹಾಕ್ಬಿಡೋಣ ಅಂತ.
ಹಾ, ಅಂದ್ರೆ ಸಿನಿಮಾದಲ್ಲಿ ಉಲ್ಟಾ, ನೀವು ಅಬ್ಸರ್ವ್ ಮಾಡಿ, ಒಂಥರ ವಿಚಿತ್ರವಾಗಿರ್ಬೇಕು ವಿಲನ್ನು, ಅದಕ್ಕೆ ವಿಲನ್ ಅಂತಾರೆ. ಆದ್ರೆ ಸೀರಿಯಲ್ ಹಂಗಲ್ಲ, ನೋಡಕ್ ಚೆನ್ನಾಗಿರ್ತೀವಿ, ಆದ್ರೆ ಮಾಡೋದ್ ಮಾತ್ರ ಕ್ರಿಮಿನಲ್ ಕೆಲಸಗಳು ಚೆನ್ನಾಗಿ ಆ ಥರ.
ಚೆನ್ನಾಗಿದ್ದ ಸ್ಕೆಚ್ ಹಾಕ್ತಾರೆ ಅಂತಾರಲ್ಲ,
ಅಂದ್ರೆ ಈಗ ಅಮ್ಮನ ಪಾತ್ರಕ್ಕೂ ಸೂಟ್ ಆಗ್ಬೇಕು, ಹಾಗೆ ಆ ಒಂದು ನೆಗೆಟಿವ್ ಶೇಡು ತೋರಿಸ್ಬೇಕು. ಸೊ ಎಲ್ಲದಕ್ಕೂ ಸಿಂಕ್ ಆಗ್ಬೇಕಲ್ಲ. ಆಮೇಲೆ ನೋಡಕ್ ಜನನು ಚೆನ್ನಾಗಿ ಅನ್ಸ್ಬೇಕಲ್ವಾ, ಅದಕ್ಕೆ ಹಾಗಾಗಿ ಮೇ ಬಿ ಆ ಥರ ಸೆಲೆಕ್ಟ್ ಮಾಡ್ತಾರೆ ಅಷ್ಟೇ.
ಸೊ ಇವಾಗ ಹೆಂಗಾಗುತ್ತೆ ಅಂತಂದ್ರೆ, ನಿಮ್ಮನ್ನ ಟೆಲಿವಿಷನ್ ಅಲ್ಲಿ ಬಿಗ್ ಸ್ಕ್ರೀನ್ ಅಲ್ಲಿ ಆಲ್ಮೋಸ್ಟ್ ಜನ ನೋಡ್ತಾ ಇದ್ರು. ಬಿಗ್ ಬಾಸ್ ಆದ್ಮೇಲೆ ಎಲ್ಲೋಗ್ಬಿಟ್ರು Hamsa ಅಂತ ಒಂದು ಜನ ಪ್ರಶ್ನೆ ಮಾಡ್ತಾ ಇದ್ರು. ಆಫ್ಟರ್ ನಿಯರ್ಲಿ ಈಗ ಹತ್ತತ್ರ ಮತ್ತೆ ಶುರು ಆಗ್ತಾ ಇದೆ ಬಿಗ್ ಬಾಸ್, ಒಂದ್ ವರ್ಷ ಆದ್ಮೇಲೆ ಈಗ ಟೆಲಿವಿಷನ್ ಅಲ್ಲಿ ಕಾಣಿಸ್ಕೊಳ್ತಾರೆ. ಯಾಕೆ ಈ ಚಿಕ್ಕ ಗ್ಯಾಪ್?
ಇವಾಗ ನಮ್ಮ ಇಂಡಸ್ಟ್ರಿಲಿ ಆ ಗ್ಯಾಪ್ಸ್ ಬಂದೇ ಬರುತ್ತೆ. ಅಂದ್ರೆ ಒಂದು ಪ್ರಾಜೆಕ್ಟ್ ಮಾಡಿದ್ಮೇಲೆ ಇನ್ನೊಂದು ಪ್ರಾಜೆಕ್ಟ್ ಗ್ಯಾಪ್ ಇದ್ದೆ, ಖಂಡಿತವಾಗೂ ಗ್ಯಾಪ್ ಇದ್ದೇ ಇರುತ್ತೆ. ಆಮೇಲೆ ಇವಾಗ ನಾವ್ ಹೆಂಗಾಗುತ್ತೆ ಅಂತಂದ್ರೆ, ಈಗ ಬಿಗ್ ಬಾಸ್ ಫೇಮ್ ಎಲ್ಲ ಹೆಚ್ಚು ಜಾಸ್ತಿ ನಾವು ಜನಪ್ರಿಯ ಆಗಿರೋದ್ರಿಂದ ನಾವು ಅದ್ರ ಹೋಲ್ಸ್ಕೊಂಡು ನಾವು ಪಾತ್ರಗಳನ್ನ ಹುಡುಕ್ತಾ ಹೋಗ್ತೀವಿ. ಅಂದ್ರೆ ಚೆನ್ನಾಗಿರೋ ಪಾತ್ರ ಮಾಡ್ಬೇಕು. ಈಗ ಮುಂಚೆ ಅಂತಂದ್ರೆ ಹಾ ಓಕೆ ಫೈನ್, ಮಾಡ್ಬೋದು, ಇದು ಮಾಡ್ಬೋದು, ಓಕೆ, ಸ್ವಲ್ಪ ಎಲ್ಲೋ ಕಾಂಪ್ರಮೈಸ್ ಆಗ್ತದೆ. ಇವಾಗ ಹಿಂಗ ಹಂಗಲ್ಲ, ನಾವ್ ಹಿಂಗೆ ಇರ್ಬೇಕು, ಹಿಂಗೆ ಕಾಣಿಸ್ಕೋಬೇಕು. ಈಗ ಜನಕ್ಕೆ ಎಕ್ಸ್ಪೆಕ್ಟೇಷನ್ಸ್ ಇರೋದ್ರಿಂದ ನಾವು ಆ ಎಕ್ಸ್ಪೆಕ್ಟೇಷನ್ ತಲುಪಬೇಕು ಅಂತಾನೆ ನೋಡ್ತೀವಿ. ಈಗ ಏನೋ ಮಾಡ್ಕೊಂಡು ಹೋಗೋದಿಕ್ಕಾಗೋದಿಲ್ಲ. ಮುಂಚೆನೂ ನಾವು ಸ್ವಲ್ಪ ಮೈಂಡ್ಫುಲ್ ಆಗಿ ಕ್ಯಾರೆಕ್ಟರ್ ಚೂಸ್ ಮಾಡ್ತಾ ಇದ್ದೆ, ಎಸ್ಪೆಷಲಿ ನಾನು. ಸೊ ಅದಕ್ಕೆ ನೋಡ್ಬೋದು, ನಮ್ಮ ಪ್ರಾಜೆಕ್ಟ್ ಟು ಪ್ರಾಜೆಕ್ಟ್ ಗ್ಯಾಪ್ ಇದ್ದೇ ಇರುತ್ತೆ ನನಗೆ. ಇದಾದ್ಮೇಲಂತೂ ಇನ್ನೂ I'll become very choosy. ಅದೇ ಹೇಳಿದ್ನಲ್ಲ, ಕೆಲವೊಂದ್ಸಲ ಪಾತ್ರ ಚೆನ್ನಾಗಿರುತ್ತೆ, ಪ್ರೊಡಕ್ಷನ್ ಹೌಸಿಂದ ಫೈನಲೈಸ್ ಆಗೋದಿಲ್ಲ ಅಥವಾ ಕಮರ್ಷಿಯಲ್ಸ್ ವರ್ಕೌಟ್ ಆಗೋದಿಲ್ಲ. ಸೊ ಎಲ್ಲ ಕೂಡ ಬರ್ಬೇಕಂದ್ರೆ it takes time. ಆಮೇಲೆ ಇದನ್ನು ಅಷ್ಟೇ, ನಾವು ಜೂನ್ ಮೇ ಜೂನಲ್ಲೇ ಶೂಟ್ ಸ್ಟಾರ್ಟ್ ಮಾಡಬೇಕಾಗಿತ್ತು. ಮಳೆ ಅದರಿಂದ ನಾವು ಸ್ವಲ್ಪ ಪೋಸ್ಟ್ಪೋನ್ ಆಗಿ ಪೋಸ್ಟ್ಪೋನ್ ಆಗಿ ಸೊ ಈಗ ಸೆಪ್ಟೆಂಬರ್ಗೆ ಆನ್ ಏರ್ ಬರ್ತಾ ಇದ್ದೀವಿ. ಅಂದರೆ ಒಂದು ಪ್ರೊಡಕ್ಷನಲ್ಲಿ ಒಂದು ಸೀರಿಯಲ್ಲು ಹೊರಗಡೆ ಬರಬೇಕು ಅಂತಂದರೆ ಲಾಟ್ ಆಫ್ ಪ್ರೋಸೆಸ್ ನಡೆಯುತ್ತೆ. ಇವತ್ತು ಶೂಟ್ ಮಾಡಿ ನಾಳೆ ಮಾಡ್ತಾರೆ ಆಗಲ್ಲ. ನಾವು ಈ ಪ್ರೋಸೆಸ್ ನಡೀತಾ ಇರೋದು ಆಲ್ಮೋಸ್ಟ್ ಮೇಯಿಂದ. ಅದಕ್ಕೆ ಮುಂಚೆಯಿಂದನೂ ಪಾಪ ಅವರು ಬೇರೆ ಸ್ಕ್ರೀನ್ ಟೆಸ್ಟ್ ಇರ್ಬೋದು, ಆಡಿಷನ್ಸ್ ಇರ್ಬೋದು, ಎಲ್ಲ ಮಾಡ್ತಾನೆ ಇದ್ದಾರೆ. ಸೊ ಆ ಪ್ರೋಸೆಸ್ಗೆ ಟೈಮ್ ತೊಗೊಳೋದ್ರಿಂದ ಇವಾಗ ನಾವು ಈ ಪಾತ್ರಕ್ಕೆ ಕಮಿಟ್ ಆಗಿರ್ತೀವಿ. ಸೊ ಇದು ಲಾಂಚ್ ಆಗೋ ತನಕ, ಇದು ಬರೋ ತನಕ we have to wait. So ಹಾಗಾಗಿ ಆ ಗ್ಯಾಪ್ ಬಂದೇ ಬರುತ್ತೆ.
ಈಗ ಬಿಗ್ ಬಾಸ್ ಅನ್ನೋದು ತುಂಬಾ ದೊಡ್ಡ ರಿಯಾಲಿಟಿ ಶೋ. ಬಿಗ್ ಬಾಸ್ ಒಳಗಡೆ ಹೋಗ್ಬಿಟ್ರೆ ನಮ್ಮ ಲೈಫ್ ಚೇಂಜ್ ಆಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಸಿಕ್ಕಾಪಟ್ಟೆ ಜನಗಳಿರುತ್ತೆ. ಅಲ್ಲಿಂದ ಬಂದ್ಮೇಲೂ ನನಗೊಂದು ಹೊಸ ಲೈಫ್ ಸಿಗುತ್ತೆ ಅನ್ನೋ ಒಂದು ಹುಮ್ಮಸ್ಸಲ್ಲೇ ಕಂಟೆಸ್ಟೆಂಟ್ಗಳಿರ್ತಾರೆ. ಇವಾಗ ಹೋಗ್ಬೇಕು ಅನ್ನೋರು ಕೂಡ ಒಂದಷ್ಟು ಜನ ಅನ್ಕೊಂಡಿರ್ತಾರೆ. ನಿಮ್ಮ ಪ್ರಕಾರ ಬಿಗ್ ಬಾಸ್ ನಿಮ್ಮ ಲೈಫಲ್ಲಿ ಏನಾದರೂ ಬದಲಾವಣೆ ತಂತು ಅಂತ ಅಂದ್ರೆ ಯಾವ ತರ ಬದಲಾವಣೆ ಆಗಿದೆ?
ಅಂದ್ರೆ ಈಗ 20+ ಇಯರ್ಸಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ತುಂಬ ಸೀರಿಯಲ್ಗಳು, ಸಿನಿಮಾಗಳೆಲ್ಲ ಮಾಡಿದ್ದೀನಿ. ಬಟ್ ಬಿಗ್ ಬಾಸ್ ಕೊಟ್ಟಂಥ ಪಾಪ್ಯುಲಾರಿಟಿ ಯಾವುದ್ರಿಂದನೂ ಬಂದಿರಲಿಲ್ಲ. ಟು ಬಿ ಫ್ರ್ಯಾಂಕ್, ಜನಕ್ಕೆ ನಾನು ಯಾರು ಅಂತ ಗೊತ್ತಿತ್ತು, ಬಟ್ ಇನ್ನಷ್ಟು ನನ್ನ ಹತ್ರ ಆಗೋಕ್ಕೆ ಸಾಧ್ಯ ಆಗಿದ್ದು ಬಿಗ್ ಬಾಸ್ ಇಂದ. ಆ ಸೆಲೆಬ್ರಿಟಿ ಫೀಲ್ ಅಂತ ಬಂದಿದೆ ನಂಗೆ ಬಿಗ್ ಬಾಸ್ ಇಂದ. I am being very frank. ಆ ಒಂದು ಸೆಲೆಬ್ರಿಟಿ ಒಂದು ಸುಖನ ಅನುಭವಿಸ್ಬೇಕಂದ್ರೆ ಬಿಗ್ ಬಾಸ್ ಮನೆಗೆ ಹೋಗಿ ಬರಬೇಕು. ಬಿಗ್ ಬಾಸ್ ಏನಂದ್ರೆ ನಿಮ್ಗೆ ನೇಮ್ ಫೇಮ್ ಎಲ್ಲ ಕೊಡುತ್ತೆ. ಅದನ್ನ ನೀವು ಹೇಗೆ ಉಪಯೋಗಿಸ್ಕೊಳ್ತೀರಾ ಅನ್ನೋದು ಮ್ಯಾಟ್ರ್ ಆಗುತ್ತೆ. ನೀವು ಹೊರಗಡೆ ಬಂದ್ಬಿಟ್ಟು ಹುಚ್ಚುಚ್ಚಾಗಿ ಏನೇನೋ ಮಾಡ್ಕೊಂಡು ನನ್ನ ನೇಮ್ ಫೇಮ್ ಇದೆ ಅಂತ ದುರಹಂಕಾರ ತೋರಿಸ್ಕೊಂಡು ಹೋದ್ರೆ you can sustain. Like Bigg Boss fame ಇರುತ್ತೆ, but you be what you are ಅಷ್ಟೇ. ಇವಾಗ ನಾನು I believe in simple living. So ನಾನು ಬಿಗ್ ಬಾಸ್ಗೆ ಹೋದ್ರು ಅಷ್ಟೇ, ನಾಳೆ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದ್ರು ಅಷ್ಟೇ, ನಾನು ನಾನಾಗೆ ಇರ್ತೀನಿ. ಅದರ್ ದ್ಯಾನ್ ಆಫ್ ಸ್ಕ್ರೀನ್ ನಾನು ನಾನಾಗೆ. ಎಷ್ಟೋ ಜನ ಹೇಳಿದ್ದಾರೆ, ನೀವು ಸಿಂಪಲ್ ಆಗಿ ನಾನು ಮೆಟ್ರೋಲು ಓಡಾಡ್ತೀನಿ, ಆಟೋಲು ಓಡಾಡ್ತೀನಿ, ಬಸ್ಸಲ್ಲೂ ಓಡಾಡ್ತೀನಿ. So as simple as that. ಅಂತಂದರೆ ಇದು ನಾವು ಕೆಲಸ ಅಂತ ಮಾಡ್ತಾ ಇದೀವಿ. ನಾವು ಅದನ್ನೇ ತಲೆಯಲ್ಲಿ ಹ್ಯಾಂಗ್ ಓವರ್ ಇಟ್ಕೊಂಡು ಓ ಅಂತ ನಾನು ನಾಲ್ಕು ಜನ ಬಾಡಿ ಗಾರ್ಡ್ ಇಟ್ಕೊಂಡು ಇವತ್ತು ಓಡಾಡ್ತೀನಿ, ನಾಳೆ ದಿನ ಇಲ್ಲ ಅಂತಂದ್ರೆ ಏನು ಮಾಡೋದು ಅಲ್ವಾ? ಸೊ ನಾವು ಇರೋ ಥರನೇ ಇದ್ಬಿಟ್ರೆ, ನಮ್ಮ ಅಣ್ಣವ್ರು ಏನು ಹೇಳ್ಕೊಟ್ಟಿದ್ದಾರೆ ಹೇಳಿ? ಅವ್ರ ಕೊನೆವರೆಗೂ ಒಂದು ಪಂಚೆ, ವೈಟ್ ಪಂಚೆ, ವೈಟ್ ಶರ್ಟ್ ಹಾಕೊಂಡಿದ್ರು. ಸಿಂಪಲ್ ಜೀವನ, ನೆಮ್ಮದಿ ಜೀವನ. ಹಾಗಾಗಿ ಬಿಗ್ ಬಾಸ್ ನಿಮಗೆ ನೇಮ್ ಫೇಮ್ ಕೊಡುತ್ತೆ. ಅದನ್ನ ನೀವು ಕೆಲಸದಲ್ಲಿ ಉಪಯೋಗಿಸ್ಕೊಳ್ಳಿ. ಬೇರೆ ರೀತಿ ಉಪಯೋಗಿಸ್ಕೊಂಡ್ರೆ ಅದು ನಿಮ್ಗೆ ರಿವರ್ಸ್ ಆಗುತ್ತೆ. You have to be thoughtful ಅಷ್ಟೆ.
ಈಗ ಬಿಗ್ ಬಾಸ್ ಇಂದ ಒಂದು ಸೆಲೆಬ್ರಿಟಿ ಫೀಲ್ ಸಿಕ್ತು ಅಂತ ಹೇಳಿದ್ರಿ, ಜೊತೆಗೆ ಒಂದು ಪಾಪ್ಯುಲಾರಿಟಿ ಹೆಂಗಿರುತ್ತೆ ಅನ್ನೋದನ್ನ ನೋಡಿದ್ರೆ, ಹಾಗೆ ಬರ್ತಾ ಇರುವಂತ ಒಂದಷ್ಟು ಪ್ರಾಜೆಕ್ಟ್ಗಳಲ್ಲಿ ರೆಮ್ಯುನರೇಷನ್ ಹೆಚ್ಚು ಮಾಡ್ಕೊಂಡಿದ್ದೀರಾ?
ಡೆಫಿನೆಟ್ ಆಗಿ ಆಗಿದೆ, ಇಲ್ಲ ಅಂತ ಹೇಳಕ್ಕಾಗಲ್ಲ, ಸುಳ್ಳು ಹೇಳಲ್ಲ. ಡೆಫಿನೆಟ್ ಆಗಿ ಆಗಿದೆ. ಎಸ್, ಇವಾಗ ಗಿವ್ ಅಂಡ್ ಟೇಕ್ ಆಗ್ಬಿಡುತ್ತೆ. ಈಗ ನಮ್ಮ ಫೇಸ್ ವ್ಯಾಲ್ಯೂ ಅವ್ರಿಗೆ ಬೇಕಾಗಿರತ್ತೆ, ನಮಗೆ ಇದೇ ಜೀವನ, ಇದೇ ಬದುಕು. ಸೊ ಇವಾಗಲೂ ನಾವು ಪೇಮೆಂಟ್ ಜಾಸ್ತಿ ಮಾಡ್ಕೊಂಡಿಲ್ಲ ಅಂತಂದ್ರೆ when we can do it ಅಲ್ವಾ? <laughs> ಸೊ ನಾವೇನು ಸೋಷಿಯಲ್ ಸರ್ವಿಸ್ ಅಲ್ಲ ಇದು. ನಮ್ಮ ಜೀವನ, ನಮ್ಮ ಬದುಕು ಇದರಲ್ಲೇ, ಕೆಲಸ ಇದರಲ್ಲೇ ನಡಿಬೇಕಾಗಿರೋದ್ರಿಂದ ಅವಕಾಶ ಇದ್ದಾಗ ಅದನ್ನ ದುಡ್ಡು ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ. ಏನಂತೀರಾ?
ಈಗ ಹೆಂಗಾಗೋಗಿದೆ ಅಂದ್ರೆ, ಬಿಗ್ ಬಾಸ್ಗೆ ನಾನು ಅವಾಗಲೇ ಹೇಳಿದೆ ಹೋಗ್ಬೇಕು ಅಂತ ತುದಿಗಾಲಲ್ಲಿ ಒಂದಷ್ಟು ಜನ ಕಾಯ್ತಾ ಇದಾರೆ ಅಂತ. ಇವತ್ತಿಗೂ ರೀಲ್ಸ್ ಅಲ್ಲಿ ಹುಚ್ಚುಚ್ಚಾಟ ನಡೀತಾ ಇದೆ. ಆ ಗೇಟ್ಗಳ ಮುಂದೆ ನಿಂತ್ಕೊಂಡು ನನಗೆ ಕರ್ಕೊಳ್ಳಿ, ಹಂಗೆ ಹಿಂಗೆ, ಇಲ್ಲ ಮಾಟ ಮಂತ್ರ ಮಾಡಿಸ್ಬಿಡ್ತೀನಿ ಬಿಗ್ ಬಾಸ್ ಮನೆಗೆ ಅನ್ನೋದೆಲ್ಲ ಒಂದಷ್ಟು ನಾವು ನೋಡ್ತಾನೆ ಇರ್ತೀವಿ. ಇವತ್ತಿಗೂ ಹೋಗ್ಬೇಕು ಅಂತ ಸಮಥಿಂಗ್ ಏನೋ ಒಂದು ಬೇರೆ ಬೇರೆ ರೀತಿಯ ಕಂಟೆಂಟ್ ಮಾಡೋದಾಗಿರ್ಬೋದು, ಏನೋ ತುಂಬಾ ವೈರಲ್ ಆಗಲಿ ಅನ್ನೋ ಕಾರಣಕ್ಕೆ ಹುಚ್ಚುತನದ ರೀಲ್ಸ್ ಮಾಡೋದಾಗಿರ್ಬೋದು, ಇವೆಲ್ಲವೂ ಕೂಡ ನಾವು ನೋಡ್ತಾ ಇದೀವಿ.
ಬಟ್ ಈಗ ಅದು ಇದು ಬರ್ತಾ ಇದೆಯಲ್ಲ ಪ್ರೋಮೋ, ಅಂದ್ರೆ ನೀವು ಬಿಗ್ ಬಾಸ್ ಅತಿಥಿಯಾಗಿ ಬರ್ಬೋದು, ಸೊ that ಅಲ್ಲ, ಗೊತ್ತಾಯ್ತು, ಗೆಸ್ಟ್ ಆಗಿ ಬರ್ಬೋದು.
ಅಂದ್ರೆ ಗೆಸ್ಟ್ ಆಗಿ, ಕಂಟೆಸ್ಟೆಂಟ್ ಆಗಿ. ಈ ಕಂಟೆಸ್ಟೆಂಟ್ ಆಗಿ ಹೋಗ್ಬೇಕು ಅಂದ್ರೆ ಹುಚ್ಚುತನ
ಅಲ್ಲ, ಗೆಸ್ಟ್ ಆಗಿ ಹೋದ್ರೇನೆ ಸಾಕು ಅಂತ ಇದ್ದಾರೆ ಎಷ್ಟೋ ಜನ. ಸೊ ಅದೇ ಹೇಳಿದೆ, I'm really lucky. Bigg Boss ಯಾರೆಲ್ಲ ಹೋಗಿ ಬಂದಿದಾರೋ ಅಷ್ಟು ಜನ, ಲಕ್ಷಾಂತರ ಜನ ಮಧ್ಯೆ ನಾವು ಹೋಗಿ ಬರ್ತೀವಿ. ಅದನ್ನ ದಯವಿಟ್ಟು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು ಹೋದವರು.
ಹುಚ್ಚುತನದ ಪರಮಾವಧಿ ಏನ್ ಹೇಳ್ತೀರಾ ಜನಗಳಿಗೆ?
ಸಿ, ಈಗ ಯಾರೋ ಒಬ್ರು ಕೆಳಗ್ ಮಟ್ಟದಿಂದ ಹೀರೋ ಆಗ್ಬಿಟ್ರೆ ಅದನ್ನೇ ಒಂದು ಐಡಲೈಸ್ ಮಾಡ್ಕೊಂಡು ನಾನು ಹೀರೋ ಆಗ್ಬೋದು ಅಂತ ಊರು ಬಿಟ್ಟು ಊರಿಗೆ ಬಂದು ಎಲ್ಲಾನು ಕಳ್ಕೊಂಡು ಬರ್ಬಾದಾಗಿರೋರು ಇದ್ದಾರೆ. ಸೊ ಆ ಹುಚ್ಚುತನ ಇವಾಗಿಂದ ಅಲ್ಲ, ಬರೀ ಬಿಗ್ ಬಾಸ್ ಶೋ ಅಂತಲ್ಲ, ಸಿನಿಮಾ ಅಂದ್ರೆ ಬಣ್ಣದ ಬದುಕು. ಅವರು ನಾವು ಚೆನ್ನಾಗಿ ನೋಡಕ್ಕೆ ಚೆನ್ನಾಗಿರ್ತೀವಿ, ಡ್ರೆಸ್ ಮಾಡ್ಕೋತೀವಿ, ದೊಡ್ಡ ದೊಡ್ಡ ಕಾರಲ್ಲಿ ಮನೆಗಳಲ್ಲಿ ಓಡಾಡ್ತೀವಿ. ಸೊ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದ್ಬಿಟ್ರೆ ಅಥವಾ ಬಿಗ್ ಬಾಸ್ ಬಂದ್ಬಿಟ್ರೆ ನನಗೂ ಇಷ್ಟೆಲ್ಲ ನೇಮ್ ಫೇಮು ದುಡ್ಡೆಲ್ಲ ಸಿಗ್ಬಿಡತ್ತೆ ಅಂತ ಅನ್ಕೋತಾರೆ. ಅದು ಭ್ರಮೆ ಅಷ್ಟೇ. ಅದು ಜನ ನಮ್ಮ ಸಕ್ಸಸ್ ಅಷ್ಟೇ ನೋಡ್ತಾರೆ, ಆ ಹಿಂದಿನ ಪರಿಶ್ರಮ ನೋಡಿರಲ್ಲ. ಈಗ 20 ವರ್ಷದಿಂದ ನಾನು ಇಂಡಸ್ಟ್ರಿಯಲ್ಲಿ ಇದ್ದೀನಿ, ಬಿಗ್ ಬಾಸ್ ಆಫರ್ ಬಂದಿದ್ದು ಈಗ. ಸೊ my journey ಅಲ್ವಾ? ಈಗ ಯಶ್ ಅವರು ಒಂದು ಹೀರೋ ಆದ್ರು, but what is his journey? ಈಗ ದುನಿಯಾಜಿ ಅವರು ಒಂದು ಹೀರೋ ಆಗ್ತಾರೆ, what is his journey? ಇವಾಗ ಒಬ್ರು ಯಾರೋ business man is big successful, see his journey first. ನೀನ್ ಬಂದ್ಬಿಟ್ಟು ಬಿಗ್ ಬಾಸ್ ಮನೆ ಮುಂದೆ ನಿಂತ್ಕೊಂಡ್ಬಿಟ್ಟು ನಾನು ತಗೋಬಿಡು ಅಂದ್ರೆ ಹೆಂಗ್ ತಗೊಳಕ್ ಸಾಧ್ಯ? It's not possible. So ಆ ಜರ್ನಿ, ಆ ಸಕ್ಸಸ್ ಬೇಕು ಅಂತಂದ್ರೆ you have to struggle. ಆಮೇಲೆ ಎಲ್ರಿಗೂ ಆ ಸಕ್ಸಸ್ ಅನ್ನೋದು ಸಿಗೋದಿಲ್ಲ. ಸೊ ಆ ಹುಚ್ಚಾಟ ಎಲ್ಲ ಬಿಟ್ಟು ನಿಮ್ ಸ್ಟ್ರೆಂತ್ ಏನು ಫಸ್ಟು ಅದನ್ನ ನೀವು ತಿಳ್ಕೊಂಡು, ಇವಾಗ ನನ್ನ ಸ್ಟ್ರೆಂತ್ ಏನು ನನ್ಗೆ ಗೊತ್ತಿರುತ್ತೆ, ನನ್ನ ವೀಕ್ನೆಸ್ ಏನು ನನ್ಗೆ ಗೊತ್ತಿರುತ್ತೆ. ಸುಮ್ಮನೆ ನಾನು ಹೆಂಗೆಂಗೋ ಬರ್ತೀನಿ, ಏನೋ ಮಾಡ್ತೀನಿ ಅಂತಂದ್ರೆ ಆಗೋದಿಲ್ಲ. It's not ಹುಚ್ಚುತನ ಇರಬಾರ್ದು, ಅಂದ್ರೆ ಆಸೆ ಇರಬೇಕು, ಹುಚ್ಚುತನ ಇರಬಾರ್ದು ಅಷ್ಟೇ.
ಅಂಡ್ ಬಿಗ್ ಬಾಸ್ ಮನೇಲಿ ಇದ್ದಾಗ ಎಲ್ಲರೂ ಅನ್ಯೂನ್ಯತೆ, ಒಂದಷ್ಟು ಜಗಳ, ಕೋಪ, ತಾಪ ಏನೇ ಇದ್ರೂ ಕೂಡ ಒಂದು ಫ್ರೆಂಡ್ಶಿಪ್ ಅನ್ನೋದು ಇದ್ದೇ ಇತ್ತು. ಈಗ ಆಚೆ ಬಂದು ಒಂದಷ್ಟು ತಿಂಗಳುಗಳಾಗಿದೆ, ನಿಯರ್ಲಿ 1 ಇಯರ್ ಅಂತ ಅನ್ಕೊಳ್ಳೋಣ. ಯಾರೆಲ್ಲ ಈಗಲೂ ಜೊತೆಲಿ ಟಚ್ ಅಲ್ಲಿ ಇದ್ದಾರೆ, ಇಲ್ಲ ಹೊರಗಡೆ ಯಾರಾದ್ರೂ ಸಿಗ್ತಾರೆ ಈಸಿಯಾಗಿ ಅಂತ ಅಂದ್ರೆ?
ಏನಾಗುತ್ತೆ ಅಂದ್ರೆ ನಮ್ಮ ಇಂಡಸ್ಟ್ರಿಲಿ ಒಳಗಡೆ ಇದ್ದಾಗ ಎಲ್ಲರೂ ತುಂಬಾ ಕ್ಲೋಸ್ ಆಗಿರ್ತೇವೆ. ಹೊರಗಡೆ ಬಂದ್ಮೇಲೆ ಅವರು ಕೆಲಸದಲ್ಲಿ ಬ್ಯುಸಿ ಆಗ್ತಾರೋ ಅಥವಾ ಬೇರೆ ಬೇರೆ ಕಾರಣಗಳಿಂದ ನಾವು ಮೀಟ್ ಮಾಡೋದೇ ತುಂಬಾ ಕಡಿಮೆ. ಅದು ಬರೀ ಬಿಗ್ ಬಾಸ್ ಶೋ ಅಂತಾನೆ ಅಲ್ಲ, ಬೇರೆ ಸಿನಿಮಾ ಇರ್ಬೋದು, ಸೀರಿಯಲ್ ಇರ್ಬೋದು. ಆ ಸೀರಿಯಲ್ ಮುಗಿದ್ಮೇಲೆ, ಸಿನಿಮಾ ಮುಗಿದ್ಮೇಲೆ ಮತ್ತಿನ್ಯಾವುದೋ ಪ್ರಾಜೆಕ್ಟ್ ಸಿಕ್ಕಿದಾಗ ಮಾತಾಡ್ತೀವಿ ಅಷ್ಟೇ. ಅದ್ ಬಿಟ್ರೆ ಮಧ್ಯದಲ್ಲಿ ಮೀಟ್ ಮಾಡ ಅಂದ್ರೆ ಅದು ಸಿಗೋದಕ್ಕೆ ಟೈಮ್ ಇರ್ಬೋದು ಅಥವಾ ಅದೆಲ್ಲ ಅಷ್ಟು ಈಸಿ ಆಗಲ್ಲ ಆರ್ಟಿಸ್ಟ್ಗಳಿಗೆ. ಬೇರೆ ಬೇರೆ ಕೆಲಸದಲ್ಲಿ will be engaged. ಆಮೇಲೆ ಆ ಬಾಂಡೇಜು ನಾನು ಹೇಳೋದು ಈಗಿನವರಲ್ಲಿ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಅಂದ್ರೆ ಏನೋ ಪ್ರಾಜೆಕ್ಟ್ ಮಾಡ್ತೀವಿ ಅಷ್ಟೇ, ಮರೀತೀವಿ, ಹೋಗ್ತೀವಿ. ಆ ಫ್ರೆಂಡ್ಶಿಪ್ ಕ್ಯಾರಿ ಮಾಡೋದು, ಅದನ್ನ ಕ್ಯಾರಿ ಮಾಡ್ಕೊಂಡು ಹೋಗೋದು ತುಂಬಾ ಕಡಿಮೆ ಜನ. ಆಮೇಲೆ ನಾನು ಸ್ವಲ್ಪ I am like introvert ಅಂತಾನೆ ಹೇಳ್ಬೋದು. ಕೆಲಸ ಅಂದ್ರೆ ಮಾತಾಡ್ತೀನಿ, ಅಂದ್ರೆ ಈಗ ನಿಮ್ ಜೊತೆ ಮಾತಾಡ್ತೀನಿ, ಹಂಗಾರೆ ಹಚ್ಕೊಳ್ಳಲ್ಲ.
ಹೌದಾ ಅನ್ಸಲ್ಲ?
I will be good to you. I am not friend to anyone, I am not enemy to anyone ಆ ಥರ. ಇವಾಗ ನೀವು ಸಿಕ್ಕಿದಾಗ, ಪ್ರಾಜೆಕ್ಟಲ್ಲಿ ಇರುವಾಗ, ಕೆಲಸ ಜೊತೆಲಿ ಕೆಲಸ ಮಾಡುವಾಗ ಅಲ್ಲಿಗೆ ಏನು ಬೇಕೋ ಅವಶ್ಯಕತೆ ಇದೆಯೋ ಮಾತಾಡ್ತೀನಿ. ಅದಾದ್ಮೇಲೆ ಫೋನ್ ಮಾಡೋದು, ಟಚಲ್ಲಿರೋದು, ಆಮೇಲೆ ಎಲ್ಲರೂ ಮೂವಿಗೆ ಹೋಗೋಣ ಅನ್ನೋದು, ಊಟಕ್ಕೆ ಹೋಗೋಣ ಅನ್ನೋದು, I don't do that. ಏನೋ ನನಗೆ ಅದೇನೋ ನನ್ಗೆ ಅದು ಬಂದಿಲ್ಲ. ಸೊ
ಎಸ್, ಹಾಗೆ ಐಶ್ವರ್ಯ ಮತ್ತೆ ಶಿಶಿರ್, ಸೊ ಒಂದಷ್ಟು ರೀಲ್ಸ್ಗಳನ್ನ ಮಾಡ್ತಿದ್ದಾರೆ, ಒಟ್ಟೊಟ್ಟಾಗಿ ಕಾಣಿಸ್ಕೊಳ್ತಾ ಇದ್ದಾರೆ, ಬರ್ಡೇ ಎಲ್ಲ ಮಾಡ್ತಾ ಇದ್ದಾರೆ. ಸಮಥಿಂಗ್ ಏನೋ ಇದೆ, ಗುಸು ಗುಸು ಅಂತಷ್ಟೆಲ್ಲ ಇದೆ.
ಹೌದು, ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರೋದು ಅಷ್ಟೇ. ಅದರ್ವೈಸ್ ಪರ್ಸನಲ್ ಆಗಿ ನನಗೆ ಸಿಕ್ಕಿಲ್ಲ ಅವರು, ನಾನು ಮೀಟ್ ಮಾಡಿಲ್ಲ.
ಏನಾದ್ರು ಕೇಳಿದ್ದೀರಾ?
ಇಲ್ಲ, ಪರ್ಸನಲ್ ಸಿಕ್ಕೇ ಇಲ್ಲ ನನಗೆ.
ಕೇಳಿದ್ದೀರಾ?
ಸೊ ಆಮೇಲೆ ಅಫಿಷಿಯಲ್ ಆಗಿ ಅನೌನ್ಸ್ ಆಗದೆ ಇರೋದನ್ನ ಕೇಳೋದಕ್ಕೆ ನನ್ಗೆ ಇಷ್ಟ ಆಗೋದಿಲ್ಲ. ಆಮೇಲೆ ಯಾವಾಗಲೂ ಹಾಗೆ ಅಲ್ವಾ, ಯಾರಾದ್ರೂ ಜೊತೆಲಿದ್ದಾಗ ಅಥವಾ ಬ್ಯಾಕ್ ಟು ಬ್ಯಾಕ್ ಪ್ರಾಜೆಕ್ಟ್ ಮಾಡಿದಾಗ ಜನ ತುಂಬಾ ಅಸ್ಯೂಮ್ ಮಾಡ್ಕೋತಾರೆ. ಈಗ ಪಾಪ ಮೋಕ್ಷಿತ ಎಲ್ಲೋ ಇದ್ದಾಳೆ, ತ್ರಿವಿಕ್ರಮ್ ಎಲ್ಲೋ ಇದ್ದಾರೆ, ಇನ್ನೂ ಅವ್ರನ್ನ ಸಂಬಂಧ ಕೂಡ್ಸೋದ್ರಲ್ಲೇ ಇದ್ದಾರೆ ಜನ. ಮೇ ಬಿ ಅವ್ರ ಪೇರ್ ಅವ್ರಿಗೆ ಜನಕ್ಕೆ ಇಷ್ಟ ಆಗಿ ಅದು ಮಾಡ್ತಾ ಇದಾರೆ ಏನೋ ಗೊತ್ತಿಲ್ಲ. ಬಟ್ ಶಿಶಿರ್ ಐಶ್ವರ್ಯ ಅವ್ರನ್ನ ನೋಡಿದೆ ನಾನು, ಲೈಕ್ ಸಿ ಅವ್ರಿಬ್ರು ಆರ್ಟಿಸ್ಟ್ ಅಲ್ವಾ, ಸೊ ಜೊತೆ ಅವರಿಬ್ರು ಡ್ಯಾನ್ಸ್ ಮಾಡ್ತಾರೆ, ಅವನು ಒಳ್ಳೆ ಡ್ಯಾನ್ಸರು, ಅವಳು ಒಳ್ಳೆ ಡ್ಯಾನ್ಸರು, ಜೊತೆಗೆ ರೀಲ್ಸ್ ಮಾಡ್ತಾರೆ. ಸೊ ಹಾಗಾಗಿ ಅದನ್ನ ನಾವು ಬೇರೆ ರೀತಿ ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ರೀಲ್ಸ್ ಮಾಡೋದನ್ನ ಪ್ರೊಫೆಷನಲಿ ನಾವೇನೇ ಮಾಡಿದ್ರು ಅದು ನಾವು ಬೇರೆ ರೀತಿ ಅರ್ಥ ಮಾಡ್ಕೊಳ್ಳೋದಕ್ಕಾಗಲ್ಲ. ಬಟ್ ಏನೇ ಇದ್ರು is their personal choice ಅಷ್ಟೇ.
ಇನ್ನ Vasudev Kutumba, ಸೊ ಇದರಲ್ಲಿ ಈಗ ನೆಗೆಟಿವ್ ರೋಲ್ನ ಮಾಡ್ತಾ ಇದ್ದೀರಾ, ಮತ್ತೆ ಸ್ಮಾಲ್ ಸ್ಕ್ರೀನ್ ಅಲ್ಲಿ ನಿಮ್ಮ ಅಬ್ಬರ ಶುರು ಆಗುತ್ತೆ. ಸೊ ಯಾವ ರೀತಿಯಾಗಿ ಎದುರಿಸ್ತೀರಾ, ಹೆಂಗೆ ಏನ್ ಮಾಡ್ತೀರಾ ಅಂತ?
ಅದೇ ಹೇಳಿದ್ನಲ್ಲ, ನನ್ನ ಪಾತ್ರ ಹೆಂಗೆ ಅಂತಂದ್ರೆ ಅಹಂಕಾರ ಇರುವಂತ ಪಾತ್ರ. ದುಡ್ಡಿದೆ, ಸೊ ಯಾರಿಗೆ ಕೇರ್ ಮಾಡೋದು, ಅವರೇ ನನ್ಗೆ ಹೇಳೋದು, ಸೊ it's ಎಲ್ಲ ನಂದು ನಾನು ಅನ್ನೋದು ಜಾಸ್ತಿ ಅಹಂ ಇರುವಂತ ಪಾತ್ರ. ಮಗ ಅಂದ್ರೆ ಅಷ್ಟೇ ಪ್ರೀತಿ ಇರುವಂತ ಪಾತ್ರ ಕೂಡ. ಅಂದ್ರೆ ಅಲ್ಲಿ ತಾಯ್ತನೂ ಕಾಣಿಸುತ್ತೆ, ಜೊತೆಗೆ ತಾಯಿತನ ಜೊತೆಗೆ ಆ ಒಂದು ಅವಳದೊಂದು ಇರುತ್ತಲ್ಲ base character, like very egoistic, very ಆ ಥರದ್ದು ಒಂದು ಪಾತ್ರ. ಚೆನ್ನಾಗಿದೆ. ಇಲ್ಲಿವರೆಗೂ ನಾವು ಮಾಡಿರೋ ಸೀನ್ಗಳು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಇಲ್ಲಿ ಕಳಸ ಹತ್ರ ಎಲ್ಲ ಶೂಟ್ ಮಾಡಿದ್ವಿ. ಜೂನಿಂದನೇ ನಾವು ಮಳೆ ಮಳೆ ಅಂತ ಪೋಸ್ಟ್ಪೋನ್ ಮಾಡ್ಕೊಂಡು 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 ಸ್ಟಾರ್ಟ್ ಮಾಡಿದ್ರು ಮಳೆಯಲ್ಲೇ ನಾವು ಶೂಟ್ ಮಾಡಂಗಾಯ್ತು ಕೊನೆಗೆ. ಅದು ಒಂಥರ ಚೆನ್ನಾಗಿ ಬಂದಿದೆ. ಲೈಕ್ ಫುಲ್ ರೈನ್ ಎಫೆಕ್ಟಲ್ಲೇ ತುಂಬ ಸೀನ್ಗಳು ಶೂಟ್ ಮಾಡಿದೀವಿ. ಆ ರಿಯಲ್ ರೈನ್ ಅದೇ ಅಂತ ಇದ್ದು ನಾನು ರೇಗಿಸ್ತಾ ಇರ್ತೀನಿ, ಪ್ರೊಡ್ಯೂಸರ್ ಎಷ್ಟು ಟ್ಯಾಂಕರ್ ತರಿಸಿ ಎಷ್ಟು ಖರ್ಚು ಮಾಡಿದಾರೆ ಗೊತ್ತಾ ಅಂತ. ಸೊ ಆ ರೀತಿ ರೈನ್ ಎಫೆಕ್ಟಲ್ಲೇ ತುಂಬ ಸೀನ್ಗಳು ಶೂಟ್ ಆಗಿದೆ. ಅಂದರೆ ಅಲ್ಲಿ ಮಳೆ ಬಂದರೂ ಚಂದ, ಬಿಸಿಲು ಬಂದರೂ ಚಂದ ಆ ಊರುಗಳಲ್ಲಿ. ಸೊ ಆ ನೇಟಿವಿಟಿ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಕಾಸ್ಟಿಂಗ್ ತುಂಬ ಚೆನ್ನಾಗಿದೆ. ಎಲ್ಲ ತುಂಬ ಸೀನಿಯರ್ ಆರ್ಟಿಸ್ಟ್ಗಳನ್ನ ತೊಗೊಂಡಿದ್ದಾರೆ, ವೆಲ್ ಪರ್ಫಾರ್ಮ್ ಮಾಡೋರ್ನ ತೊಗೊಂಡಿದ್ದಾರೆ. ಹೊಸಬರಾದರೂ, ಈಗ ಲೀಡ್ ರೋಲ್ ಮಾಡ್ತಾರೋ ಭಾವನೆ ಎಲ್ಲ ಹೊಸಬಳಾದ್ರೂ she is very energetic, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳೆ. ನಾನು ನೋಡ್ದೆ ಅಲ್ಲ, ನನ್ನ ಮಗನ ಕ್ಯಾರೆಕ್ಟರ್ ಮಾಡ್ತಾ ಇರೋ ಭಗತ್ತು ಅಷ್ಟೇ, is also very talented. ಅಂದರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಎಲ್ಲ ಇದೆ ಆ ಹುಡುಗನಿಗೂ. ತುಂಬ ಚೆನ್ನಾಗಿ ಕಾಸ್ಟಿಂಗ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂದರೆ ಒಂದು ಪ್ರಾಜೆಕ್ಟ್ಗೆ ಕಾಸ್ಟಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಇವರು ಗೆದ್ಬಿಟ್ಟಿದ್ದಾರೆ ಆಲ್ರೆಡಿ. ಜನ ನಮ್ಮ ಕಥೆನ ಹೇಗೆ ತಗೋತಾರೆ ಅನ್ನೋದು ಇಂಪಾರ್ಟೆಂಟು. ಹೆಣ್ಮಕ್ಳ ಕತೆ ಆಗಿರೋದ್ರಿಂದ ತುಂಬ ಬೇಗ ರೀಚ್ ಆಗ್ತೀವಿ ಅಂತ ಅನ್ಕೊಂತೀನಿ.
ಏನ September 15 ಆನ್ ಏರ್ ಆಗ್ತಾ ಇದೆ. ಸೊ ಇಷ್ಟು ದಿನ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಿದ್ದವ್ರಿಗೆ ಏನು ಹೇಳ್ತೀರಿ?
ಸ್ಟಾರ್ ಸುವರ್ಣದಲ್ಲಿ September 15ರಿಂದ ರಾತ್ರಿ 8:30ಕ್ಕೆ ವಸುದೇವ ಕುಟುಂಬ ಬರ್ತಾ ಇದೆ. ಈ ಕತೆ ತುಂಬ ಚೆನ್ನಾಗಿದೆ. ಅಂದರೆ ಹೆಣ್ಮಕ್ಳು ಹೇಗೆ ಧೈರ್ಯವಾಗಿ ಸಮಾಜವನ್ನು ಎದುರಿಸ್ಬೇಕು ಅನ್ನೋದು ಈ ಕತೆ ಮೂಲಕ ತೋರಿಸಿದ್ದಾರೆ. ಸೊ ಹಾಗಾಗಿ ನಿಮಗೆ ನಾನು ಬೇಗ ಕನೆಕ್ಟ್ ಆಗ್ತೀನಿ. ಯಾಕಂದ್ರೆ ಅಳಿಸು ಮತ್ತೆ ಅಳಿಸುವಂಥ ಪಾತ್ರ, ಅಳುವಂಥ ಪಾತ್ರ ಅಲ್ಲ. <laughs> ಸೊ ನನ್ನನ್ನು ಬೈಕೊಂಡು ಬೈಕೊಂಡೇ ನೋಡ್ತೀರಾ, ಬೈಕೊಂಡು ಬೈಕೊಂಡೇ ಇಷ್ಟಪಡ್ತೀರಾ, ಅದಂತೂ ಗೊತ್ತಿದೆ. <laughs>
Thank you ma'am, thank you so much. ಮತ್ತೆ ಸಿಗೋಣ ಬೇಗ, ಒಂದಷ್ಟು ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ ಮಾಡ್ತಾ ಇರಿ.
Thank you, thank you so
Thank you.